ಅಯೋಧ್ಯೆಯಲ್ಲಿ ರಾಮ ಮಂದಿರ, ಆ ಭವ್ಯವಾದ ರಾಮ ಮಂದಿರದಲ್ಲಿ ರಾಮಲಲ್ಲಾ ಮೂರ್ತಿಯ ಪ್ರತಿಷ್ಠಾಪನೆ ನಿನ್ನೆ ಇಡೀ ದಿನ ನೋಡಿದ್ರಿ ನೀವು. ಇವತ್ತು ಬೆಳಗಾದ್ರೆ ಭಕ್ತರು ರಾಮಲಲ್ಲಾ ದರ್ಶನ ಮಾಡೋದಕ್ಕೆ ಅಂತ ಬರ್ತಾ ಇದ್ದಾರೆ. ರಾಮ ಮಂದಿರ ಬಲು ಸುಂದರ, ಮನಮೋಹಕವಾಗಿದೆ, ಭಕ್ತಿ ಪೂರ್ವಕವಾಗಿದೆ. ರಾಮಲಲ್ಲಾನ ದರ್ಶನ ಪಡಿಬೇಕು ಅಂತ ಭಕ್ತರ ದಂಡೆ ಅಯೋಧ್ಯೆಗೆ ಹರಿದು ಬರ್ತಾ ಇದೆ. ಕೊರೆಯೋ ಚಳಿ, ಆ ಚಳಿಯಲ್ಲೂ ಕೂಡ ರಾಮನನ್ನ ನೋಡೋದಕ್ಕೆ ಅಂತ ಭಕ್ತರು ಬರ್ತಾ ಇದ್ದಾರೆ. ಮಧ್ಯರಾತ್ರಿ ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆಗೆಲ್ಲ ಬಂದು ದೇವಸ್ಥಾನದ ಬಳಿ ಕಾದು ನಿಂತಿದ್ದಾರೆ ಭಕ್ತರು. ಬೆಳಿಗ್ಗೆ ಏಳು ಗಂಟೆಯಿಂದಲೇ ದರ್ಶನ ಆರಂಭ ಆಗಿದೆ. ಬೆಳಿಗ್ಗೆಯಿಂದಲೇ ದೇವಸ್ಥಾನದಲ್ಲಿ ನೂಕು ನುಗ್ಗಲಾಗ್ತಾ ಇದೆ. ಬೆಳಗಿನ ಜಾವ ಮೂರು ಗಂಟೆಯಿಂದಲೂ ಭಕ್ತಗಣ ಕಾಯ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು, ದೇಶದ ಮೂಲೆ ಮೂಲೆಯಿಂದ ರಾಮನನ್ನ ನೋಡೋದಕ್ಕೆ ಅಂತ ಭಕ್ತರು ಬಂದಿದ್ದಾರೆ. ಜೈ ಶ್ರೀರಾಮ್ ಅನ್ನೋ ಹರ್ಷೋದ್ಗಾರ ಇದೆ ಅಲ್ಲಿ. ಯಾವಾಗ ರಾಮಲಲ್ಲಾನನ್ನ ಕಣ್ತುಂಬಿಸ್ಕೋತೀವೋ ಅಂತ ಕಾತರದಿಂದ ಕಾಯ್ತಾ ಇದ್ದಾರೆ. ಆದ್ರೆ ದೇವಸ್ಥಾನದಲ್ಲಿ ನೂಕು ನುಗ್ಗಲಿದೆ. ಭಕ್ತರ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಏರಿಕೆ ಆಗ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು, ಮಂಜು ಕವಿದಿದೆ ಅಲ್ಲಿ, ಸಿಕ್ಕಾಪಟ್ಟೆ ಚಳಿ. ಆ ಚಳಿಯ ಮಧ್ಯದಲ್ಲೂ ಕೂಡ ರಾಮನ ಭಕ್ತರು ಯಾವ ಸಂಖ್ಯೆಯಲ್ಲಿ ಸೇರಿದ್ದಾರೆ ಅಂತ. ಇಂಥದ್ದೊಂದು ದಿನಕ್ಕಾಗಿ ಭಕ್ತರು ಕಾಯ್ತಾ ಇದ್ರು. ರಾಮಲಲ್ಲ ಭವ್ಯವಾದ ಮಂದಿರ, ಅತ್ಯಂತ ಸುಂದರವಾದ ಗರ್ಭಗುಡಿಯಲ್ಲಿ ವಿರಾಜಮಾನನಾಗಿದ್ದಾನೆ ಅಂತ ರಾಮಲಲ್ಲ ನನ್ನ ಕಣ್ತುಂಬಿಸ್ಕೊಳ್ಳೋದಕ್ಕೆ ಅಂತ ಭಕ್ತರು ಕೂಡ ಬಹಳ ಕಾತರರಾಗಿದ್ದಾರೆ. ದೇಶದ ಮೂಲೆ ಮೂಲೆಯಿಂದ ಬಂದಿದ್ದಾರೆ. ಬೇರೆ ಬೇರೆ ದೇಶಗಳಲ್ಲಿರುವಂತಹ ರಾಮ ಭಕ್ತರು ಕೂಡ ಈಗ ಅಯೋಧ್ಯೆಯಲ್ಲಿದ್ದಾರೆ. ಈ ಮಟ್ಟಿಗಿನ ಜನರು, ಭಕ್ತರನ್ನ ನಿರೀಕ್ಷೆ ಮೊದಲೇ ಮಾಡಲಾಗಿತ್ತು. ಭದ್ರತೆ ಕೂಡ ಸಾಕಷ್ಟಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು, ಬಾಲರಾಮನ ದರ್ಶನಕ್ಕೆ ಅಂತ ಒಂದು ಕಡೆ ಜನ ಸಾಗರವೇ ಸೇರಿದೆ. ಅವರನ್ನ ಪೊಲೀಸರು ಯಾವ ರೀತಿ ನಿಯಂತ್ರಿಸ್ತಾ ಇದ್ದಾರೆ ಅಂತ.
Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯವನ್ನ ನೋಡ್ತಾ ಇದ್ರಿ. ಇವತ್ತು ಬೆಳಗಿನ ಜಾವದಿಂದ ರಾಮಲಲ್ಲಾ ದರ್ಶನಕ್ಕೆ ಅಂತ ಬಂದಿರೋ ಭಕ್ತ ಸಾಗರ ಇದು. ಭಕ್ತರನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಕೂಡ ಹರಸಾಹಸ ಪಡ್ತಾ ಇದ್ದಾರೆ. ಬಹಳ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಭಕ್ತರು ಯಾವ ಸಂಖ್ಯೆಯಲ್ಲಿ ಅಲ್ಲಿ ಸೇರಿದ್ದಾರೆ ಅಂತ. ಇವತ್ತು ಸಾರ್ವಜನಿಕರಿಗೆ ದರ್ಶನ ಅಂದ ತಕ್ಷಣನೇ ಇಂಥದ್ದೊಂದು ಭಕ್ತಗಣವನ್ನ ನಿರೀಕ್ಷೆ ಮಾಡಲಾಗಿತ್ತು. ಮೊದಲೇ ಮೊದಲ ದಿನವೇ ಜನಸಾಗರವೇ ಹರಿದು ಬಂದಿದೆ ಅಯೋಧ್ಯೆಗೆ. ರಾಮಲಲ್ಲಾ ದರ್ಶನವನ್ನ ಪಡಿಬೇಕು ಅಂತ ಜನ ಭಾವುಕರಾಗಿದ್ದಾರೆ, ಬಹಳ ಉತ್ಸಾಹದಲ್ಲಿದ್ದಾರೆ. ಇಂಥ ಕೊರೆಯೋ ಚಳಿಯಲ್ಲೂ ಸಹ ಮಕ್ಕಳಿದ್ದಾರೆ, ವೃದ್ಧರು ಇದ್ದಾರೆ. ಅಲ್ಲಿ ರಾತ್ರಿಯಿಂದಲೇ ಕಾಯ್ತಾ ಇದ್ದಾರೆ, ಎಷ್ಟು ಬೇಗ ಆಗತ್ತೋ ಅಷ್ಟು ಬೇಗ ರಾಮಲಲ್ಲಾನನ್ನ ಕಣ್ತುಂಬಿಸ್ಕೋಬೇಕು ಅಂತ. ಅಂಥದ್ದೊಂದು ಭಕ್ತಿ, ಅಂಥದ್ದೊಂದು ಶಕ್ತಿ ರಾಮನ ಭಕ್ತರಲ್ಲಿ. ಅಯೋಧ್ಯೆಯಿಂದ ನೇರ ಪ್ರಸಾರದಲ್ಲಿ ನೋಡ್ತಾ ಇದ್ದೀರಿ ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯ ಇದು. ಪ್ರವಾಹದ ರೀತಿಯಲ್ಲಿ ಭಕ್ತರು ಹರಿದು ಬರ್ತಾ ಇದ್ದಾರೆ ರಾಮನ ದರ್ಶನಕ್ಕಾಗಿ. ಬಹಳಷ್ಟು ಜನ ಈ ಭಕ್ತಗಣದಲ್ಲಿ ಬಹಳಷ್ಟು ಜನ ಇದೆ ಮೊದಲ ಬಾರಿಗೆ ಅಯೋಧ್ಯೆಗೆ ಬರ್ತಾ ಇದ್ದೀನಿ ಅಂತ ಹೇಳೋರು ಇದ್ದಾರೆ. ಈಗಾಗ್ಲೇ ಅಯೋಧ್ಯೆಯನ್ನ ಸಾಕಷ್ಟು ಬಾರಿ ನೋಡಿದವರು ಇದ್ದಾರೆ. ಆದ್ರೆ ಈ ಹಿಂದಿನ ಅಯೋಧ್ಯೆಗೂ ಈಗ ನಿರ್ಮಾಣವಾಗಿರುವಂತಹ ಕಂಪ್ಲೀಟ್ ಅಯೋಧ್ಯ ನಗರಿ ಏನಿದೆ ಅದಕ್ಕೂ ಬಹಳ ದೊಡ್ಡ ವ್ಯತ್ಯಾಸ ಇದೆ. ಜನ ಅಲ್ಲಿ ದರ್ಶನಕ್ಕೆ ಓಡ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ರಿ. ಆ ಬಾಗಿಲು ತೆರೀತಾ ಇದ್ದಂತೆ ಅದು ಎಂಟ್ರಿ, ಅದು ಅಲ್ಲೇ ಬರುವಂತಹ ಜನರನ್ನ ತಡೆಯಲಾಗತ್ತೆ. ಒಂದು ಸಾರಿ ಅಲ್ಲಿ ದರ್ಶನ ಆದ ನಂತರ ಒಂದಷ್ಟು ಜನರನ್ನ ಒಳಗಡೆ ಬಿಡ್ತಾ ಇದ್ದಾರೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.